ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಸುಮಂತ್, ಹೇಗೆ ಅನಿಸ್ತಾ ಇದೆ ಕಾರ್ ತಗೊಂತಾ ಇರೋದು?
ತುಂಬಾ ಖುಷಿ ಆಗ್ತಿದೆ ಬ್ರೋ. ತುಂಬಾ ದಿನಗಳ ಕನಸು ನಂದು.
ಎಷ್ಟು? ಹೌದಾ?
ಇವಾಗ ನನ್ಸಾಗ್ತಾ ಇದೆ.
Congratulation brother.
ಇನ್ಮೇಲಿಂದ ಜೀವನ ಬದಲ್ ರಹಾ ಹೈ, ಏನಂತೀರಾ?
ಹಾಗೇನಿಲ್ಲ.
ಮತ್ತೆ?
ಅಂದ್ರೂ ಸ್ವಲ್ಪ ಚೇಂಜ್ ಆಗ್ಬೋದು.
ನಿಮ್ಮ ಖುಷಿ ನೀವು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಅಲ್ವಾ? ಅಷ್ಟು ಖುಷಿ ಆಗ್ತಾ ಇದೆಯಾ?
ಆ ಬ್ರೋ, ಎರಡು ವರ್ಷದಿಂದ ತಗೊಬೇಕು ತಗೊಬೇಕು ಅನ್ಕೊಂಡು ಆಗ್ತಿರ್ಲಿಲ್ಲ.
ಹ್ಞೂ
ಕಾಲ ಕೂಡ್ ಬಂದಿರ್ಲಿಲ್ಲ. ಬಟ್ ಇವಾಗ ಕೂಡ್ ಬಂದಿದೆ.
ಓಕೆ.
ಇವತ್ತು ಡೆಲಿವರಿನ ಸಹ ತಗೊಂತಾ ಇದೀನಿ.
ಹುಡುಗರುಗಳಿಗೆ ಗಾಡಿ ಅಂದ್ರೆ ಭಯಂಕರ ಪ್ರಾಣ. ಸೊ ನಾನೆಲ್ಲ ತಂದೆ ತಾಯಿಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಮಕ್ಳುಗಳು ಇಷ್ಟಪಟ್ಟಿದ್ದ ಗಾಡಿನ ಕೊಡಿಸ್ಬಿಡ್ರಿ, ಖುಷಿಯಾಗಿರ್ತಾರೆ.
ಚೆನ್ನಾಗಿ ಹೇಳಿದ್ರಿ.
ಗಾಡಿ ತೊಗೊಬೇಕು ಅಂತ ಕನ್ಸು ಕಟ್ಕೊಂಡಿದ್ರೆ ಕನಸನ್ನ ಯಾವತ್ತೂ ಯಾರು ಬಿಡಕ್ಕೆ ಹೋಗ್ಬೇಡಿ. ಕನ್ಸು ಕಾಣ್ತಾನೆ ಇರಿ. ಒಂದಲ್ಲ ಒಂದಿನ ಎಲ್ಲರೂ ಗಾಡಿ ತೊಗೊಂಡೇ ತೊಗೊಳ್ತೀರಾ.
Please like my videos.